Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. I P L ಹತ್ತನೇ ಆವೃತ್ತಿಯ ನಲವತ್ತೆರಡನೇ ಪಂದ್ಯ ಗುಜರಾತ್ ಮತ್ತು ಡೆಲ್ಲಿ ತಂಡದ ನಡುವೆ ನಡೀತು. ಈ ಒಂದು ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ಡೆಲ್ಲಿ ತಂಡ ಬೌಲಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಈ ಮೂಲಕ ಬ್ಯಾಟಿಂಗನ್ನು ಆರಂಭಿಸ್ ಆರಂಭಿಸಿದಂಥ ಒಂದು ಗುಜರಾತ್ ತಂಡ ಇನ್ನೂರ ಎಂಟು ರನ್ಗಳನ್ನು ಬಾರಿಸಿ ಏಳು ವಿಕೆಟನ್ನು ಕಳ್ಕೊಂಡಿರುವಂಥದ್ದು. ಇನ್ನು ಗುಜರಾತ್ ತಂಡದ ಬ್ಯಾಟಿಂಗನ್ನು ನೋಡಿದ್ರೆ ಸುರೇಶ್ ರೈನಾ ಅವರವರು ಕ್ಯಾಪ್ಟನ್, ಅವರು ನಾಲ್ಕು ಸಿಕ್ಸ್ ಮತ್ತು ಐದು ಫೋರ್ಗಳ ನೆರವಿನೊಂದಿಗೆ ಎಪ್ಪತ್ತೇಳು ರನ್ನನ್ನು ಬಾರಿಸಿದರೆ, ದಿನೇಶ್ ಕಾರ್ತಿಕ್ ಅವರು ಐದು ಸಿಕ್ಸು ಮತ್ತು ಐದು ಫೋರ್ಗಳ ನೆರವಿನೊಂದಿಗೆ ಅರವತ್ತೈದು ರನ್ಗಳನ್ನು ಬಾರಿಸಿರುವಂಥದ್ದು. ಇಬ್ಬರು ಆಟಗಾರರ ಮಧ್ಯೆ ಬರೋಬ್ಬರಿ ನೂರ ಮೂವತ್ತ್ಮೂರು ರನ್ಗಳ ಒಂದು ದೊಡ್ಡ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. ಈ ಮೂಲಕ ಈ ಈ ಪಾರ್ಟ್ನರ್ಶಿಪ್ನ ಮೂಲಕ ಗುಜರಾತ್ ತಂಡ ಒಂದು ಇನ್ನೂರ ಒಂಬತ್ತು ರನ್ಗಳ ಒಂದು ಟಾರ್ಗೆಟನ್ನು ಡೆಲ್ಲಿ ತಂಡಕ್ಕೆ ನೀಡಿರುವಂಥದ್ದು. ಇನ್ನು ಡೆಲ್ಲಿ ತಂಡದ ಬೌಲಿಂಗನ್ನು ನೋಡಿದ್ರೆ ಡೆಲ್ಲಿ ಪರ ರಬಾಡ ಅವರು ಎರಡು ವಿಕೆಟು ಮತ್ತು ಪೆಟ್ಕನ್ ಮಿನ್ಸ್ ಅವರು ಎರಡು ವಿಕೆಟನ್ನು ಪಡ್ಕೋತಾರೆ. ಅದನ್ನು ಬಿಟ್ಟರೆ ಕೋರಿ ಆಂಡರ್ಸನ್ ಅವರು ತಲಾ ಒಂದು ವಿಕೆಟನ್ನು ಪಡ್ಕೊಂಡಿರುವಂಥದ್ದು. ಈ ಮೂಲಕ ಈ ಒಂದು ಇನ್ನೂರ ಒಂಬತ್ತು ರನ್ಗಳ ಒಂದು ಟಾರ್ಗೆಟನ್ನು ಬೆನ್ನತ್ತಿದಂಥ ಈ ಒಂದು ಡೆಲ್ಲಿ ತಂಡ ಇನ್ನೂ ಮೂರು ಓವರ್ ಇರುವಂತೆ ಈ ಒಂದು ಇನ್ನೂರ ಹದಿನಾಲ್ಕು ರನ್ಗಳನ್ನು ಬಾರಿಸಿ ರೋಚಕ ಜಯವನ್ನು ಕಂಡಿರುವಂಥದ್ದು. ಇನ್ನು ಡೆಲ್ಲಿ ತಂಡದ ಬ್ಯಾಟಿಂಗನ್ನು ನೋಡೋದಾದರೆ ನೀವು ನೋಡ್ಬೋದು, sanju samson ಅವರು ಏಳು ಸಿಕ್ಸ್ಗಳ ನೆರವಿನೊಂದಿಗೆ ಕೇವಲ ಮೂವತ್ತೊಂದು ಬಾಲ್ಗಳಲ್ಲಿ ಅರವತ್ತೊಂದು ರನ್ನನ್ನು ಬಾರಿಸಿರುವಂಥದ್ದು. ಮತ್ತು rishabh pant ಅವರು ಈ ತುಂಬ ಚೆನ್ನಾಗಿ ಈ ಒಂದು ಸೀರೀಸ್ನಲ್ಲಿ ಪರ್ಫಾರ್ಮೆನ್ಸನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರು ಕೇವಲ ನಲವತ್ತ್ಮೂರು ಬಾಲ್ಗಳಲ್ಲಿ ಒಂಬತ್ತು ಸಿಕ್ಸ್ ಮತ್ತು ಆರು ಫೋರ್ಗಳ ನೆರವಿನೊಂದಿಗೆ ತೊಂಬತ್ತೇಳು ರನ್ಗಳನ್ನು ಬಾರಿಸಿ ಒಂದು ಮೂರರಲ್ಲಿ ಶತಕವನ್ನು ಮಿಸ್ ಮಾಡ್ಕೊಂಡಿದ್ದಾರೆ. ಈ ಒಂದು ಬ್ಯಾಟಿಂಗನ್ನು, ಈ ಒಂದು rishabh pant ಅವರ ಬ್ಯಾಟಿಂಗನ್ನು ನೋಡಿ ಸಚಿನ್ ತೆಂಡೂಲ್ಕರ್ ಅವರು ಈ ಒಂದು I P ಎಲ್ನ ಹತ್ತು ಆವೃತ್ತಿಗಳಲ್ಲಿ ಅತಿ ನನಗೆ ಒಂದು ಫೇವ್ರೆಟ್ ಆಗಿರುವಂಥ ಒಂದು ಈ ಒಂದು ಬ್ಯಾಟ್ ಬ್ಯಾಟಿಂಗ್ ಇದು rishabh pant ಅವ್ರದ್ದು ಅಂತ ಟ್ವೀಟನ್ನು ಮಾಡಿರುವಂಥದ್ದು ಸಚಿನ್ ತೆಂಡೂಲ್ಕರ್ ಅವರು rishabh pant ಅವರಿಗೆ ಒಂದು ಒಳ್ಳೆಯ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರಿಸಿರುವಂತಲೇ ಹೇಳ್ಬೋದು. ಇವರ ಒಂದು ಪರ್ಫಾರ್ಮೆನ್ಸ್ಗೆ ಇವರಿಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು rishabh pant ಅವರಿಗೆ ಒಂದು ಪಂದ್ಯದಲ್ಲಿ. ಇನ್ನು ಗುಜರಾತ್ ತಂಡದ ಬೌಲಿಂಗ್ ನೋಡಿದ್ರೆ ಒಂದು ರೀತಿ ಕಳಪೆ ಬೌಲಿಂಗ್ ಪ್ರದರ್ಶನ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಟಾರ್ಗೆಟನ್ನು ಕೊಟ್ಟು ಕೂಡ ಅವರು ಈ ಒಂದು ಪಂದ್ಯದಲ್ಲಿ ಜಯವನ್ನು ಗಳಿಸಲು ಸಾಧ್ಯ ಆಗಿಲ್ಲ. ಪ್ರದೀಪ್ ಸಂಗವನವರು ಒಂದು ವಿಕೆಟನ್ನು ಪಡ್ಕೋತಾರೆ ಮತ್ತು ಬಸಿಲ್ ತಂಪಿ ಮತ್ತು ಜಡೇಜಾ ಅವರು ತಲಾ ಒಂದು ವಿಕೆಟನ್ನು ಪಡ್ಕೊಂಡಿದ್ದು ಬಿಟ್ಟರೆ ಬೇರೆ ಯಾವ ಬೌಲರ್ಗಳು ಅಂತ ಒಂದು ರೋಚಕ ಬೌಲಿಂಗ್ ಪ್ರದರ್ಶನವನ್ನು ತೋರಿಸಲ್ಲ. ಆಗಲೇ ರೀತಿ rishabh pant ಅವರಿಗೆ ಒಂದು ಒಂಬತ್ತು ಸಿಕ್ಸು ಮತ್ತು ಏಳು ಫೋರ್ಗಳೊಂದಿಗೆ ತೊಂಬತ್ತೇಳು ರನ್ನನ್ನು ಬಾರಿಸೋದಕ್ಕೆ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನು ನೀಡಲಾಯಿತು. ಇದಿಷ್ಟು ಈ ಪಂದ್ಯದ ಒಂದು ಹೈಲೈಟ್ ಅಂತಲೇ ಹೇಳ್ಬೋದು. ಈ ಪಂದ್ಯದಲ್ಲಿ ಒಂದು ಡೆಲ್ಲಿ ತಂಡಕ್ಕೆ ರೋಚಕ ಏಳು ವಿಕೆಟ್ಗಳ ಜಯ ಸಿಕ್ಕಿರುವಂಥದ್ದು. ನಿಮಗೆ ಅನ್ಸುತ್ತೆ ಒಂದು ಡೆಲ್ಲಿ ತಂಡದ ಒಂದು ರೋಚಕ ಜಯದ ಬಗ್ಗೆ ಇಲ್ಲ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಕೆಳ ಲೈಕ್ ಬಟನ್, ಥಮ್ಸ್ ಅಪ್ ಅದನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.